ಶಿವಮೊಗ್ಗ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯವರ ಹಣೆಬರಹ ಗೊತ್ತಾಗಿದೆ, ಈ ರಾಜ್ಯದಲ್ಲಿ ಕಾನೂನಿದೆ ಅಂದ್ರೆ ಅದಕ್ಕೆ ಸಿಟಿ ರವಿ ಬಂಧನ.
ಒಂದು ನಿಮಿಷ ನಾನು ಹೇಳ್ತೇನಲ್ಲ, ಫಸ್ಟೇ ನಾನು ಹೇಳಿದೆ, ನಾನೇ ಪದಬಳಕೆ ಮಾಡಬೇಕಾದ್ರೆ ಸಿ ಇನ್ನೊಬ್ಬರು ಯಾರು ಶಾಸಕರಿರ್ತಾರೆ ಅವರು ಕೂಡ ನಂತರನೇ ಓಟ್ ಹಾಕ್ಸ್ಕೊಂಡು ಗೆದ್ಕೊಂಡು ಬಂದಿರ್ತಾರೆ ಅವರು. ನಾನು ಪದಬಳಕೆ ಮಾಡಬೇಕಾದ್ರೆ ಡೆಮೊಕ್ರೆಟಿಕ್ ಸಿಸ್ಟಮಲ್ಲಿ ಅಲ್ಲಿ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತವೆ. ಅದನ್ನೆಲ್ಲ ನಾವು ನಾವು ಏನಂತ ಓತು ತೊಗೊಂಡಿರ್ತೀವಿ ವಿಧಾನಸೌಧದಲ್ಲಿ, ಏನು ಓದು ತೊಗೊಂಡಿರ್ತೀವಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿರ್ತಕ್ಕಂಥ ಆ ಬೋಧನೆ ಮಾಡ್ತೀವಿ ನಾವು. ಅದನ್ನ ಸ್ಪೀಕರ್ ಎದುರುಗಡೆ ಮಾಡಿ ಪ್ರಮಾಣ ಮಾಡಿ, ಪ್ರಮಾಣ ಮಾಡುತ್ತೇನೆ, ಮಿನಿಸ್ಟ್ರಾಗಿ ನಾನು ಪ್ರಮಾಣ ಮಾಡುತ್ತೇನೆ. ಎಲ್ಲಿಂದ ಬಂತದು? ಇದೇ ಬಾಬಾ ಸಾಹೇಬ್ ಅವ್ರು ಕೊಟ್ಟಿರೋದು. ಆ ಪ್ರಮಾಣ ಮಾಡಿ ಬಾಬಾ ಸಾಹೇಬ್ ಅವರ ಹೆಸರಲ್ಲಿ, ಬಾಬಾ ಸಾಹೇಬ್ ಅವರಿಗೆ ಇನ್ಕ್ಲೂಡಿಂಗ್ ಅಮಿತ್ ಶಾ, ನಾ ಹೇಳ್ತೀನಿ ಕ್ರಿಮಿನಲ್ ನಂಬರ್ ಒನ್ ಯಾರು ಅಂದರೆ ಅಮಿತ್ ಶಾನೇ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಪ್ರಾಮಿಸ್ ಮಾಡಿ, ಶಪಥ ಮಾಡಿ ಇವತ್ತು ಪಾರ್ಲಿಮೆಂಟ್ ಒಳಗೆ ಹೋದವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೀವು ಪೂಜೆ ಮಾಡೋದು ಬೇಡ, ದೇವ್ರನ್ನ ಪೂಜೆ ಮಾಡಿರಿ ಅಂತ ಹೇಳಿದರೆ ಏನು ಮಾಡ್ಬೇಕು ಹೇಳ್ರಿ ನೋಡೋಣ. ಕ್ರಿಮಿನಲ್ ನಂಬರ್ ಒನ್ ನಾನು ನನಗನ್ಸುತ್ತೆ ಅವರೇ. ಇವನು ಅದು ಫಾಲೋಡ್ ಬೈ ಪಟಿಂಗ ಯಾರು ಅಂತ ಹೇಳಿದ್ರೆ ಇದು ಸಿ ಟಿ ರವಿ. ಇನ್ನು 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 ಇನ್ನೊಂದು ಎಂಥವ್ರು ಸಿಗ್ತಾರೆ ನಿಮಗೆ ಬಿ ಜೆ ಪಿಯಲ್ಲಿ? ತಗೊಳ್ಳಿ ನಿಮಗೆ ಲಿಸ್ಟ್ ಅಲ್ಲ ಎಷ್ಟು ಜನರದ್ದು. ಸಿ ಟಿ ರವಿ ನ್ಯಾಷನಲ್ ಹೈವೇಲಿ ಏನು ಮಾಡ್ದ, ಆ ಕೇಸ್ ಏನಾಯಿತು? ಅದಾದಮೇಲೆ ಈ ಅಶೋಕು ಏನು ಗುಂಡಾಗಿರಿ ಗುಂಡಾಗಿರಿ ಅಂತ ಗುಂಡಾಗಿರಿ ಮಾಡಿದ್ದೆ ಅಶೋಕ್ ಅಲ್ಲಿ ಪೊಲೀಸ್ ಸ್ಟೇಷನಿಗೆ ಹೋಗಿ. ನೀವು ನೋಡಿದ್ರೆ ಅದನ್ನ ವೀಡಿಯೋನ? ಸದ್ಯ ಪೊಲೀಸವ್ರು ರಕ್ಷಣೆ ಮಾಡಿದರು ಸಿ ಟಿ ರವಿಗೆ. ರಕ್ಷಣೆ ಮಾಡಬೇಕು, ಯಾರೇ ಆಗಲಿ, ಕ್ರಿಮಿನಲ್ಲೋ ಕ್ರಿಮಿನಲ್ ಅಲ್ವೋ, ಸಿ ಟಿ ರವಿಗೆ ಹೊಡೀರಿ ಅಂತೇಳಿ ನಾವೇನು ಹೇಳೋದಕ್ಕಾಗೋದಿಲ್ಲ. ರಕ್ಷಣೆ ಮಾಡಬೇಕು, ಅವ್ರನ್ನೂ ಇದು ಮಾಡಬೇಕು. ಆದರೆ ಕಾನೂನು ಶಿಕ್ಷೆ ಒಳಪಡ್ಬೇಕಂತಕ್ಕಂಥ ಒಂದು ತೀರ್ಮಾನ ಇದ್ದರೆ ಅದು ಕಾನೂನನ್ನ ಅತೀ ಹೆಚ್ಚಿನ ಕಠಿಣವಾಗಿರ್ತಕ್ಕಂಥ ಶಿಕ್ಷೆನ ಸಿ ಟಿ ರವಿ ಕೊಡ್ಬೇಕು. ಈಗ ಬ್ಯಾಂಡೇಜ್ ಹಾಕಿಂದು ಏನೋ ಒಂದು ಇದಾಗಿ ಹೋಗ್ಬಿಟ್ಟಿದೆ, ನೆಲ ಮೇಲೆ ಕೂತ್ಕೊಳ್ಳೋದು, ರೋಡಲ್ಲಿ ನೆಲ ಮೇಲೆ ಕೂತ್ಕೊಳ್ಳೋದು, ಇವೆಲ್ಲ I think it's all cheap stunt. Basically ನನಗನ್ಸುತ್ತೆ ನಮ್ಮ ದೇಶದೊಳಗೆ ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ಕಣ್ಣಿದ್ದಂಗೆ. ಅವೆರಡು ಒಟ್ಟಿಗೆ ನೋಡಿದರೆ ಮಾತ್ರ ನಾವು ಮನುಷ್ಯರಾಗಿರ್ತೀವಿ ಹೊರತು ಈ ಬಿ ಜೆ ಪಿಯವ್ರ ಥರ ಬೇರೆ ಅವ್ರಿಗೇನಾದ್ರು ಮೋಸ್ಟ್ಲಿ ನಾನು ಗೋಡ್ಸೆದು ಫೋಟೋ ಹಾಕ್ಬಿಡ್ತಾರೆ ಬೇಕಾದ್ರೆ ಅವ್ರು. ಅವ್ರು ಗೋಡ್ಸೆನ ಇದು ಮಾಡೋರು. ಯಾರು ಮಹಾತ್ಮ ಗಾಂಧಿನ ಕೊಂದರು ಅವ್ರನ್ನ ದೇವ್ರ ಸ್ಥಾನದಲ್ಲಿ ನೋಡ್ತಕ್ಕಂಥವ್ರು ಬಿ ಜೆ ಪಿಯವರು. ಇದನ್ನು ನಾವು ಖಂಡನೆ ಮಾಡಬೇಕಾಗ್ತದೆ. ಈ ಘಟನೆ ಇಡೀ ದೇಶದಲ್ಲಿ ಆಗಿರ್ತಕ್ಕಂಥದ್ದು, ಇಡೀ ದೇಶದಲ್ಲಿ ಭಾಳ ಚೀಪೆಸ್ಟಾಗಿ ಚೀಪೆಸ್ಟಾಗಿ ಎಷ್ಟೋ ಘಟನೆಗಳ ಘಟನೆ ಘಟನೆಗಳಾಗಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಈ ವಿಚಾರ ಏನಿದೆ, ನನಗನ್ಸುತ್ತೆ ಸಿ ಟಿ ರವಿಯವ್ರು ಮಾಡಿರ್ತಕ್ಕಂಥದ್ದು ಹೀನಾಯವಾಗಿ ವರ್ಸ್ಟ್ ಇನ್ ಇಡೀ ದೇಶದಲ್ಲೇ.
ಬಂಗಾರಪ್ಪ ಬಿಜೆಪಿಗೆ ಹೋಗ್ಲಿಲ್ಲ ಅಂದ್ರೆ ಬಿಜೆಪಿಯವರು ಗೆಲ್ತಾ ಇರ್ಲಿಲ್ಲ. ಬಿಜೆಪಿಯವರು ಕ್ರಿಮಿನಲ್ ಚಿಂತನೆ ಉಳ್ಳವರು. ಇವರದ್ದು ಒಡೆದಾಳುವ ನೀತಿ. ಅಂಬೇಡ್ಕರ್ ಅವರ ಚರ್ಚೆ ಆಗಬಾರ್ದು ಅಂತ ಸಿಟಿ ರವಿ ಆ ರೀತಿ ವರ್ತನೆ ಮಾಡಿದ್ದಾರೆ. ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ, ನಮಗೆಲ್ಲ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಮೊದ್ಲಿಂದಾನು ಈ ರೀತಿ ಹೇಳಿಕೆ ನೀಡೋ ಕೆಟ್ಟ ಚಾಳಿ ಸಿಟಿ ರವಿ ಅವ್ರ ಮೇಲಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಅವ್ರನ್ನ ಬಿಟ್ಟು ಎಂಥದ್ದು ಎಂಥದ್ದು ದೇವ್ರನ್ನ ಜಪ ಮಾಡ್ಬೇಕಂತೆ. ಬಿ ಜೆ ಪಿಯವ್ರ ಹಣೆ ಬರ ಗೊತ್ತಾತಲ್ಲ, ಸಿ ಟಿ ರವಿದ ಹಣೆ ಬರ ಗೊತ್ತಾಯ್ತಲ್ಲ. ಏನ್ರಿ ಇದನ್ನು ಈ ಲೆವೆಲಿಗೆ ತೊಗೊಂಡು ಹೋಗಿ ಕುತ್ಕೊಂಡ್ರೆ, ಈಗ ಕುತ್ಕೊಂಡು ಹಣೆಗೊಂದು ಪಟ್ಟಿ ಕಟ್ಕೊಂಡು ಈ ರಾಜ್ಯದಲ್ಲಿ ಕಾನೂನಿದೆ ಅನ್ನೋದಕ್ಕೆ ಸಿ ಟಿ ರವಿನ ಅರೆಸ್ಟ್ ಮಾಡಿದ್ದೆ ಒಳ್ಳೆಯದು, ಮಾಡಬೇಕಂತವ್ರನ್ನ. ಯಾಕೆಂದರೆ ನೀವು ಪವಿತ್ರವಾಗಿರ್ತಕ್ಕಂಥ ಆ ಜಾಗದೊಳಗೆ ಇಂಥ ಪದ ಬಳಕೆ ಏನಿದೆಯಲ್ಲ, ಸಾಮಾಜಿಕವಾಗೂ ನಾವು ಮಾಡಬಾರ್ದು ಜನಪ್ರತಿನಿಧಿಗಳು, ನನ್ನನ್ನು ಸೇರಿ. ಯಾಕೆಂದರೆ ನಾವು ಪದ ಬಳಕೆ ಮಾಡಬೇಕಾದ್ರೆ ಎಷ್ಟೊಂದು ಸತಿ ನಾವು ಏನೋ ಹೇಳಿ ಸಾರಿ ಅಂತೀವಿ, ಆ ಪರಿಜ್ಞಾನವೂ ಇಲ್ಲ ಅದರೊಳಗೈತೆ. ಅದನ್ನು ಈಗ ಟ್ವಿಸ್ಟ್ ಮಾಡೋದು. ಅವನದು ಅವನದು ಹಿಸ್ಟ್ರಿ ತಗೊಳ್ಳಿ ನೀವು, ಎಲ್ಲಿಂದ ನೀವು ಚಿಕ್ಕಮಂಗ್ಳೂರ್ದು ಅದು ಬಾಬಾ ಬ ಬುಡನ್ಗಿರಿ ಅಲ್ಲಿಂದ ನೀವು ತೊಗೊಂಡ್ರೆ ಅವ್ರದ್ದು ಹಿಸ್ಟ್ರಿ ಬರೀ ಇದೇ ಆಗಿದ್ದು. ಅವ್ರ ಹಣೆ ಬರೋಕ್ಕೆ ಬಂಗಾರಪ್ಪಾಜಿಯವ್ರು ಹೋಗಿಲ್ಲ ಅಂದರೆ ಬಿ ಜೆ ಪಿಗೆ ಅವ್ನ ಲೈಫಲ್ಲಿ ಗೆಲ್ತಿರಲಿಲ್ಲ. ಬಂಗಾರಪ್ಪಾಜಿಯವ್ರು ಯಾವಾಗ ಅಲ್ಲಿ ಕಾಲಿಟ್ಟರು ಎರಡು ಸಾವಿರದ ನಾಲ್ಕರಲ್ಲಿ, ಇದೇ ರವಿ ಸಿ ಟಿ ರವಿ ಅವರು ಆ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಆ ಜಾಗದಲ್ಲಿ ಮಾತಾಡೋದನ್ನ. ಆಮೇಲೆ ಇದು ಏನಂದರೆ ನಾನು ಹೇಳ್ಬಿಡ್ತೀನಿ ಕೇಳಿ, ಇದು ಬಿ ಜೆ ಪಿಯವ್ರ ಸ್ಟಂಟು.